ಮಾನ್ಯ ಅಂಬೇಡ್ಕರ್ ಭವನದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ವೇದಿಕೆಯ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳು ಎಲ್ರಿಗೂ ತುಂಬ ಧನ್ಯವಾದಗಳಕ್ಕೆ ಈ ಸಮಯದಲ್ಲಿ ಇಷ್ಟ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಟೋ ಚಾಲಕರಿಗೆ ಲೈಸೆನ್ಸ್ ಅನ್ನ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಕಾರ್ಯಕ್ರಮ ಅಧ್ಯಕ್ಷತೆಯನ್ನ ನಮ್ಮ ಸಮಾಜ ಸೇವಕರಾದಂಥ ಅಣ್ಣ ಅವರು, ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠಣ್ಣವರು, ಅಮಾನುಲ್ಲಣ್ಣವರು, ರಾಮಲಿಂಗಣ್ಣವರು, ಗುಜ್ನಹಳ್ಳಿ ಮಂಜುನಾಥ್ ಅವರು, ಉಮಾಶಂಕರ್ ಅವರು, ಸುಹೇಲ್ ಅವರು, ಮತ್ತು ಜಯಪ್ಪನವರು ನಮ್ಮ ಕೌನ್ಸಿಲರು, ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ರಾಘವೇಂದ್ರ ರಾಘವೇಂದ್ರ ಅವರು, ಮತ್ತು ಎಲ್ಲ ಚಾಲಕರು ಚಾಲಕರು ಸಮೇತ ಎಲ್ಲ ಚಾಲಕರಲ್ಲೂ ಮುಖಂಡರಿದ್ದಾರೆ. ಅದು ನಮ್ಗೆ ಮಕ್ಕಳು ನೋಡ್ತಾರೆ, ನೋಡಿದ್ರೆ ಗೊತ್ತಾಗುತ್ತೆ. ಅದೇ ರೀತಿ ಪತ್ರಿಕಾ ಮಿತ್ರರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರಗಳು ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಾಡೋದು ಕಡಿಮೆನೆ, ಇದರಲ್ಲಿ ಇಚ್ಛಾಶಕ್ತಿ ಇರಬೇಕು. ನಾನು ಸಮಾಜಕ್ಕೆ ಏನಾದರೂ ಮಾಡಬೇಕು, ಬಡಬಗ್ಗರಿಗೆ ಏನಾದರೂ ಮಾಡಬೇಕು, ಕಾರ್ಮಿಕರಿಗೆ ಏನಾದರೂ ಮಾಡಬೇಕು, ಸಮಾಜನ ಪರಿವರ್ತನೆ ಮಾಡ್ಲಿಕ್ಕೆ ಏನಾದರೂ ಮಾಡಬೇಕು, ಸಮಾಜಕ್ಕೆ ಉಪಯೋಗವಾಗುವಂಥ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಅಂತ ಹುಸೇನ್ ಅವರು ಒಬ್ಬರು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅವರು ಅವರು ಅವ್ರ ತಂಡ ಅನೇಕ ಕಾರ್ಯಕ್ರಮಗಳು ಪ್ರತಿದಿನ ಮಾಡ್ಕೊಂಡು ಬರ್ತಾ ಇರುತ್ತೆ. ಅನೇಕ ಪ್ರತಿದಿನ ಅವರ ಅವ್ರ ಸೇವೆ, ಅವರ ಕಾರ್ಯಕ್ರಮಗಳು ನೋಡ್ಕೊಂಡು ಬರ್ತಾ ಇದ್ದೇನೆ. ಯಾರೂ ಮಾಡಕ್ ಆಗೋದಿಲ್ಲ, ಅಷ್ಟು ತಾಳ್ಮೆ ಇರೋದಿಲ್ಲ, ಅಷ್ಟು ಯೋಚನೆನೂ ಇರೋದಿಲ್ಲ, ಅಷ್ಟು ಇಚ್ಛಾಶಕ್ತಿನೂ ಇರೋದಿಲ್ಲ. ಏನೋ ಬಂದಿದ್ದೀವಿ, ಅವ್ರವ್ರ ಕುಟುಂಬ ಆಯ್ತು, ಅವ್ರ ಸಂಸಾರ ಆಯ್ತು, ಅವ್ರ ಹೆಂಡತಿ ಮಕ್ಕಳಾಯ್ತು, ಮಾತ್ರ ಬದುಕೊಂಡು ಆರಾಮಾಗಿ ಲಕ್ಸುರಿ ಆಗಿರೋಣ ಅಂತ ಅನ್ನೋ ಜನ ಜಾಸ್ತಿ ಇರೋ ಸಮಯದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅವ್ರಿಗೆ ಯಾವ ರೀತಿ ಧನ್ಯವಾದಗಳು ಹೇಳೋಕ್ಕೂ ನಮ್ಗೆ ಇದಾಗ್ತಾ ಇಲ್ಲ ಅಂತ ಹೇಳ್ತಾ, ಇನ್ನೊಂದು ಇವಾಗ ಆಟೋ ಚಾಲಕರು ಆಟೋ ಚಾಲಕರಾಗ್ಲಿ ಕಾರ್ ಚಾಲಕರಾಗ್ಲಿ ಪ್ರತಿಯೊಬ್ಬರಿಗೂ ಈ ಲೈಸೆನ್ಸು ತುಂಬಾ ಇಂಪಾರ್ಟೆಂಟ್. ಲೈಸೆನ್ಸ್ ಇದೆ ಅಂದ್ರೆ ಆಟೋಮೆಟಿಕ್ ಆಗಿ ಅಲ್ಲ ಇನ್ಸೂರೆನ್ಸಾ, ಲೈಫ್ ಇನ್ಸೂರೆನ್ಸ್, ಹಾಂ ಹಾಂ ಸಾರಿ, ಈ ಒಂದು ಇನ್ಸೂರೆನ್ಸ್ ಜೊತೆಗೆ ಇದು ಲೈಸೆನ್ಸ್ ಜೊತೆಗೆ ಇನ್ಸೂರೆನ್ಸು ಅಷ್ಟೇ ಇಂಪಾರ್ಟೆಂಟ್. ಈ ಒಂದು ಕಾರ್ಮಿಕರಿಗೆ, ಚಾಲಕರಿಗೆ ನಮ್ಮ ಸರ್ಕಾರ, ನಾನು ಈಗಲೇ ನೋಡಿದ್ದು, ನಾನು ನಮಗೂ ನಾನು ರಾಮಲಿಂಗಣ್ಣನ ಹತ್ರ ಹೇಳಿದೆ, ನಮ್ಮ ಕೆ ಎಂ ಚಾಲಕನ ಇದು ನಮ್ಗೇನು ಗೊತ್ತೇ ಇಲ್ವೇ, ಇವು ಎಷ್ಟು ಕರ್ನಾಟಕ ಸರ್ಕಾರದಿಂದ ಕಾರ್ಮಿಕರಿಗೆ, ಚಾಲಕರಿಗೆ ಈ ಸ್ಕೀಮ್ಗಳಿದೆ ಅಂದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಅರಿವಿಲ್ಲ. ನಾವು ಇದರ ಈ ಕಾರ್ಯಕ್ರಮಕ್ಕೆ ಬಂದು ಇದು ನಮಗೂ ಒಂದು ಅರಿವು ಬಂದಂಗೆ ಆಯ್ತು. ಯಾಕೆಂದ್ರೆ ನಮ್ಗೆ ಇಂಥ ಜನರಿಗೆ ನಾವು ಒಂದು ಹೇಳಕ್ಕೆ ಒಂದು ಸಮಯ ಸಿಕ್ತು, ಅದು ಹುಸೇನ್ ರವರಿಂದ, ಹುಸೇನ್ ತಂಡದಿಂದ ಅಂತ ಹೇಳ್ತಾ ಈ ಒಂದು ಈ ಒಂದು ಯೋಜನೆಯನ್ನ ಎಲ್ಲ ಪಡ್ಕೊಳ್ತಕ್ಕಂಥ ಎಲ್ಲ ಚಾಲಕರಿಗೂ ಒಳ್ಳೇದಾಗ್ಲಿ, ನಮ್ಮ ಕನ್ನಡ ಸಂಘದ ರಕ್ಷಣಾ ಅಧ್ಯಕ್ಷರಿಗೂ ತಂಡದವ್ರಿಗೂ ಒಳ್ಳೇದಾಗ್ಲಿ ಅಂತ, ಅವ್ರಿಗೆಲ್ರಿಗೂ ಶುಭವಾಗ್ಲಿ ಅಂತ ಈ ಸಮಯದಲ್ಲಿ ಹೇಳಿ ನನ್ನ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ಒಂದು ನಾನು ಮಾತನ್ನು ಮುಗಿಸ್ತೇನೆ.